ನಮಸ್ಕಾರ, ನಾನು CB Ranganath. ಪ್ರೀತಿಯ ಮಕ್ಕಳೇ, ಪಂಚತಂತ್ರ ಕಥಾಸರಣಿಯಲ್ಲಿ ಮೊದಲನೇ ತಂತ್ರವೇ ಮಿತ್ರಭೇದ. ಈ ಮಿತ್ರಭೇದದಲ್ಲಿ ಬರುವಂಥ ಒಂದು ಉಪಕಥೆಯೇ ತಕ್ಕಡಿ ಮತ್ತು ಹುಡುಗ. ಒಂದು ಊರು, ದೊಡ್ಡ ಊರು. ಅಲ್ಲೊಬ್ಬ ಶ್ರೀಮಂತ ವರ್ತಕ ಇದ್ದ. ಮಹಾಧರ್ಮಿಷ್ಠ, ವ್ಯಾಪಾರದಲ್ಲಿ ಯಾರಿಗೂ ಮೋಸ ಮಾಡ್ತಿರ್ಲಿಲ್ಲ. ದೇವರು, ಧರ್ಮ, ದಾನ ಅಂಥೇಳಿ ತುಂಬ ಮಾಡ್ದವನು. ಆದರೆ ದುರಾದೃಷ್ಟ, ವ್ಯಾಪಾರದಲ್ಲಿ ಸಿಕ್ಕಾಪಟ್ಟೆ ನಷ್ಟ ಆಗ್ಬಿಡ್ತು. ಅವನು ಯಾರ್ಯಾರಿಗೆ ದುಡ್ಡು ಕೊಟ್ಟಿದ್ನೋ ಅವರೆಲ್ಲ ಕೈ ಎತ್ತಿಬಿಟ್ರು, ಮೋಸ ಮಾಡಿಬಿಟ್ರು. ಹಾಗಾಗಿ ಇವನಿಗೆ ಜಮೀನು ಕಳ್ಕೊಂಡ, ವ್ಯವಹಾರ ಹಳ್ಳ ಹತ್ತೋಯ್ತು. ಇವನಿಗೆ ಎಲ್ಲರೂ ಸಹಿತ ಬಂಧುಗಳೆಲ್ಲ ದೂರ ಆಗಿಬಿಟ್ರು, ಹೆಂಡತಿ ಮಕ್ಕಳು ದೂರ ಆಗಿಬಿಟ್ರು, ಇವನು ಒಂಟಿ ಆಗಿಬಿಟ್ಟ. ಬಹಳ ಬೇಜಾರಾಗ್ಬಿಡ್ತು. ಒಂದೊಂದು ಹೊತ್ತಿಗೆ ಊಟಕ್ಕೆ ಯೋಚನೆ ಮಾಡೋ ಸ್ಥಿತಿ ಬಂತು. ಇದ್ದ ಮನೇನೂ ಮಾರಾಟ ಮಾಡಿ ಸಾಲ ಎಲ್ಲ ತೀರಿಸ್ಬಿಟ್ಟ. ಸಾಲ ಯಾರಿಗೂ ಕೊಡಬೇಕಾಗ್ಲಿಲ್ಲ. ಮನೇಲಿ ಏನಿದೆ, ಒಂದು ನಾಲ್ಕು ಜೊತೆ ಬಟ್ಟೆ ಇತ್ತು. ವ್ಯಾಪಾರಸ್ಥ, ಅವರ ಅಜ್ಜನ ಕಾಲದಿಂದಲೂ ಒಂದು ಒಳ್ಳೆ ಕಬ್ಬಿಣದ ತಕ್ಕಡಿ ಇತ್ತು. ಅವನ ಹತ್ರ ಕೊನೆಗೆ ಉಳಿದಿದ್ದು ಅಷ್ಟೇ, ಒಂದು ನಾಲ್ಕು ಜೊತೆ ಬಟ್ಟೆ. ಯೋಚನೆ ಮಾಡ್ದ, ನಾನೀಗ ಊರು ಬಿಟ್ಟು ಹೋಗಬೇಕು, ಕೇಳಿದವ್ರಿಗೆಲ್ಲ ನಾನು ಕಾಶಿಗೆ ಹೋಗ್ತೀನಿ ಅಂತ ಹೇಳಿ ಎಲ್ಲಾದರೂ ಕಷ್ಟಪಟ್ಟು ಒಂದಿಷ್ಟು ಬಂಡವಾಳ ಸಂಪಾದಿಸ್ಕೊಂಡು ಮತ್ತೆ ಈ ಊರಿನಲ್ಲಿ ಬಂದು ವ್ಯಾಪಾರ ಮಾಡಬೇಕು ಅಂತ ಅನ್ನಿಸ್ತು. ಅದರ ತಕ್ಕಡಿ ತೊಗೊಂಡೋಗೋದಲ್ಲಿ, ಹಳೇ ತಕ್ಕಡಿ, ಕಬ್ಬಿಣದ ಒಳ್ಳೆ ಭಾರವಾಗಿದೆ, ಮಜಬೂತಾಗಿ. ಯಾಕೆ ಆ ಒಂದು ರೀತಿಯಲ್ಲಿ ಭಾವನಾತ್ಮಕ ಸಂಬಂಧ, ಇದು ನಮ್ಮ ಅಜ್ಜನ ಕಾಲದಿಂದ ಬಂದಿದ್ದು, ತಕ್ಕಡಿಯನ್ನು ಯಾರ್ಯಾರು ಕೊಟ್ಟು ಹೋಗ್ಬೋದಿತ್ತು. ಇದರಿಂದನೇ ನಮ್ಮ ಐಶ್ವರ್ಯ ಸಿದ್ಧಿಸಿದ್ದು, ಇದು ನಾವು ಇಟ್ಕೊಂಡಿರಬೇಕು ಅಂತ. ಎಲ್ಲಿ ತೊಗೊಂಡೋಗೋ ಬದಲು ಏನು ಮಾಡ್ದ, ಆ ಊರಿನಲ್ಲಿ ಒಬ್ಬರು ಶೆಟ್ರಿದ್ರು. ಶೆಟ್ರೆ, ಏನಪ್ಪ ಈ ತಕ್ಕಡಿಯನ್ನು ಇಟ್ಕೊಂಡಿರಿ, ನಾನು ಈ ಕಾಶಿಗೆ ಹೋಗ್ತೀನಿ, ಇನ್ನೊಂದು ವರ್ಷ 2 ವರ್ಷ ಬಿಟ್ಟು ಬರ್ತೀನಿ, ನಿಮ್ಮಲ್ಲಿದ್ದರೆ ಜೋಪಾನವಾಗಿರುತ್ತೆ, ಬಂದ ಮೇಲೆ ಕೊಡಿ. ಶೆಟ್ಟಿ ಆಯ್ತಪ್ಪ ಅಂದರು. ತಕ್ಕಡಿ ಒಳಗಡೆ ಇಟ್ಟರು. ಇವನೇನು ಮಾಡ್ದ, ಕಾಶಿಗೆ ಹೋದ. ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ದ. ಕಾಶಿ ವಿಶ್ವೇಶ್ವರ ಒಲ್ದ. ಇವನು ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಹಣವನ್ನು ಮಾಡ್ಕೊಂಡು ಬಂಡವಾಳ ಮಾಡ್ಕೊಂಡ. 2 ವರ್ಷ ಆದಮೇಲೆ ಊರಿಗೆ ಬಂದ. ಊರಿಗೆ ಬಂದವನ ಕೈಯಲ್ಲಿ ದುಡ್ಡಿದೆ, ಅದಕ್ಕೇನು ಮಾಡ್ಬಿಟ್ಟ, ಈಗ ಮೊದಲು ತಕ್ಕಡಿ ತೊಗೊಂಡು ಹೋಗೋಣ, ಆಮೇಲೆ ಒಂದು ಮನೆ ಗೊತ್ತು ಮಾಡಿಕೊಂಡು ಅಲ್ಲಿ ವಾಸವಾಗಿದ್ದು ವ್ಯಾಪಾರ ಶುರು ಮಾಡೋಣ ಅಂತ ಅನ್ಕೊಂಡ. ತಕ್ಕಡಿ ಬಗ್ಗೆ ಇರುವಂತಹ ಆ ಭಾವನಾತ್ಮಕ ಸಂಬಂಧ ಸೀದಾ ಶೆಟ್ರ ಅಂಗಡಿಗೆ ಬಂದ. ಓಹೋ ಹೋ ಹೋ, ಬಂದೇನಪ್ಪ, ಚೆನ್ನಾಗಿದೆಯಾ? ಹ್ಞೂ ಸ್ವಾಮಿ ಬಂದಿದ್ದೀನಿ, ತಮ್ಮ ಆಶೀರ್ವಾದ, ಹಿರಿಯರ ಆಶೀರ್ವಾದ. ಶೆಟ್ರೆ, ಊರಿಗೆ ಬಂದಿದ್ದೀನಿ, ನಾನು ತಕ್ಕಡಿ ಕೊಟ್ಟರೆ ತಗೊಂಡು ಹೋಗ್ಬಿಡ್ತೀನಿ. ಈ ಶೆಟ್ಟಿ ಮಹಾ ಕಂಜೂಸು, ಮಹಾಕಂತ್ರಿ. ಅವನೇನು ಮಾಡ್ದ, ನಿನ್ನ ತಕ್ಕಡಿನೇನಪ್ಪ, ಮೊನ್ನೆ ಮೊನ್ನೆ ತನಕ ಜೋಪಾನವ ನೋಡ್ಕೊಳ್ತಿದ್ದೆ ಕಣಯ್ಯ, ನಮ್ಮ ಈ ಉಗ್ರಣದಲ್ಲಿ ಸಿಕ್ಕಾಪಟ್ಟೆ ಹೆಗ್ಗಣ ಇಲಿಗಳ ಕಾಟ ನೋಡ್ತೀನಿ, ನಾನು ನೋಡ್ತಿದ್ದಂಗೆ ನಿನ್ನ ತಕ್ಕಡಿಯನ್ನ ಕಚ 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 ಅಂತೇಳಿ ಇಲಿಗಳು ತಿಂದ್ಕೊಂಡು ಹೋಗ್ಬಿಟ್ಟು ಕಣಯ್ಯ, ಏನು ಮಾಡಲಿ, ನಿನ್ನ ತಕ್ಕಡಿ ಇಲ್ಲ ಅಂತ ಬಿಟ್ಟ. ತಕ್ಕಡಿ ಕೊಡೋಕ್ಕಿಷ್ಟ ಇಲ್ಲದೆ ತಕ್ಕಡಿ ಒಳಗೆ ಹಾಕ್ಲಿಕ್ಕೆ ಶೆಟ್ಟಿ ಈ ತಂತ್ರ ಮಾಡಿಬಿಟ್ಟ.
ನಮ್ಮ ವ್ಯಾಪಾರಿ ಮಹಾ ಜಾಣ. ಅಯ್ಯೋ ಶೆಟ್ರೆ ಪಾಪ, ಆ ಇಲಿ ಹೆಗ್ಗಣಗಳ ಪಾಪ ಏನು ಮಾಡ್ತವೆ, ತಿಂದು ಬಿಟ್ಟಿದಾವೆ ಬಿಡಿ, ಇರಲಿ, ಏನು ಮಾಡೋಕ್ಕೆ, ಇಲಿ ಹೆಗ್ಗಣ ತಿಂದಿದ್ದನ್ನು ತರಕ್ಕಾಗತ್ತಾ? ಇಲ್ಲ, ಬೇಡ ಶೆಟ್ರೆ, ಬಿಟ್ಬಿಡಿ, ಇರಲಿ. ಆ ಶೆಟ್ರೆ, ನಾನೀಗ ಹೊಳೆಗೆ ಹೋಗಿ ಸ್ನಾನ ಮಾಡಿಕೊಂಡು ಹಾಗೆ ದೇವ್ರ ದರ್ಶನ ಮಾಡ್ತೀನಿ, ಹಾಗೆ ನಾನು ಏನು ಈ ಕಾಶಿಯಿಂದ ತಂದು ಪ್ರಸಾದ ಎಲ್ಲ ತಂದು ನಿಮಗೂ ಕೊಡಬೇಕು, ದೇವ್ರಿಗೆ ಪೂಜೆ ಮಾಡ್ಕೊಂಡು ಬಂದು ಈ ಪ್ರಸಾದ ಕೊಡ್ತೀನಿ, ನನಗೊಂದು ಸಹಾಯ ಮಾಡಿ. ಏನಾಗಬೇಕು? ಇದ್ಯಾರಿದ್ದ ಹುಡುಗ ಎಷ್ಟು ಚಂದ ಇದ್ದಾನೆ, ಲಕ್ಷಣವಂತ ನೋಡಿ, ಮುಂದೆ ಈತ ನಿಜಕ್ಕೂ ಸಹಿತ ಭಾರಿ ಶ್ರೀಮಂತ ಆಗ್ತಾನೆ, ಬುದ್ಧಿವಂತ ಆಗ್ತಾನೆ ಅಂತೆಲ್ಲ ಹೇಳಿಬಿಟ್ಟ. ಇದು ನಮ್ಮ ಮೊಮ್ಮಗ. ಹೌದಾ ಶೆಟ್ರೆ? ನೋಡಿ, ಒಂದು ಸಹಾಯ ಆಗಬೇಕು, ನಾನು ಹೊಳೆಗೆ ಹೋಗ್ತೀನಿ, ಇಲ್ಲೊಂದು ಸ್ವಲ್ಪ ದುಡ್ಡು ಎಲ್ಲ ಇದೆ, ಒಡವೆ ಇದೆ, ಆ ಬಟ್ಟೆ ಅವೆಲ್ಲ ನಾನು ಹೊಳೆ ದಡದಲ್ಲಿ ಸ್ನಾನ ಮಾಡಬೇಕಾದ್ರೆ ಈ ಹುಡುಗನ ಕಳಿಸಿದ್ರೆ ಒಂಚೂರು ನೋಡ್ಕೊಳ್ತಾನೆ, ಆಮೇಲೆ ನಾನು ಎಲ್ಲ ಮಾಡ್ಕೊಂಡು ಪ್ರಸಾದ ಕೊಟ್ಟು ನಿಮಗೆ ಆ ಹುಡುಗನಿಗೆ ಏನಾದ್ರು ಒಂದು ಬಹುಮಾನ ಕೊಟ್ಟು ಹೋಗ್ತೀನಿ ಅಂದ್ಕೂಡಲೇ ಶೆಟ್ಟಿ ಬಾಯಲ್ಲಿ ನೀರು ಬಂದ್ಬಿಡ್ತು. <laughs> ನಮ್ಮ ಮೊಮ್ಮಗನ ಕಳಿಸಿದ್ರೆ ಹುಡುಗನಿಗೇನೋ ಒಂದು ಬಹುಮಾನ ಕೊಡ್ತಾನೆ, ಸ್ವಲ್ಪ ದುಡ್ಡು ಮಾಡ್ಕೊಂಡಿದ್ದಾನೆ ಅಂತೇಳಿ ಕಳಿಸ್ಕೊಟ್ಬಿಟ್ಟ. ಈ ವ್ಯಾಪಾರಿ ಏನು ಮಾಡ್ದ, ಹುಡುಗನ ಕರ್ಕೊಂಡು ಹೋದ, ನದಿ ತೀರದಲ್ಲಿ ಕೂತ್ಕೊಂಡು ಸ್ನಾನ ಮಾಡೋಕ್ಕೆ ಹೋಗಲಿಲ್ಲ. ಹುಡುಗನಿಗೆ ಚಾಕ್ಲೇಟು, ಪೆಪರ್ಮೆಂಟು ಎಲ್ಲ ಕೊಡ್ತಾ, ಬಿಸ್ಕತ್ ಕೊಡ್ತಾ, ಐಸ್ ಕ್ಯಾಂಡಿ ಕೊಡ್ತಾ. ಈ ಮಗು ಬಹಳ ಖುಷಿಯಾಗಿ 5-6 ವರ್ಷ ತಿನ್ಕೊಂಡು ಸಂತೋಷ ಪಡ್ತು. ಚಿಕ್ಕಪ್ಪ ಚಿಕ್ಕಪ್ಪ ಇದು ಚೆನ್ನಾಗಿದೆ, ಅದು ಚೆನ್ನಾಗಿ ಬೆಲೂನ್ ಕೊಡ್ಸು ಅಂತು, ಐಸ್ ಕ್ಯಾಂಡಿ ಕೊಡ್ಸು, ಎಲ್ಲ ಕೊಡ್ತಾ ಕೊಡ್ತಾ ಊರು ಹೊರಗಡೆ ಒಂದು ಗುಹೆಯಲ್ಲಿ ಕರ್ಕೊಂಡು ಹೋಗಿ, ಕಂದ ಇವೆಲ್ಲ ತಿಂದು ಇಲ್ಲೇ ಆಟ ಆಡ್ಕೊಳ್ತಾ ಇರೋ, ಹೊರಗಡೆ ಬರಬೇಡ, ಸ್ವಲ್ಪ ಹೊತ್ತಿಗೆ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ಆಟ ಸಾಮಾನೆಲ್ಲ ಇತ್ತಲ್ಲ, ಹುಡುಗ ಆಟ ಆಡ್ಕೊಂಡು ತಿಂಡಿ ಅಲ್ಲೇ ಇದ್ಬಿಡ್ತು. ಮೆಲ್ಲ ಗುಹೆ ಎದುರಿಗೆ ಒಂದು ಬಂಡೆಗೆ ಒಂದು ಕಲ್ಲು ಅಡ್ಡ ಇಟ್ಟುಬಿಟ್ಟು ಸೀದಾ ಬಂದ, ಸ್ನಾನ ಮಾಡ್ಕೊಂಡ. ಸೀದಾ ನಮ್ಮ ವರ್ತಕ ಶೆಟ್ರ ಅಂಗಡಿಗೆ ಬಂದ. ಶೆಟ್ರು ಕೇಳಿದ್ರು, ಎಲ್ಲಪ್ಪ ನಮ್ಮ ಮೊಮ್ಮಗು? ಮೊಮ್ಮಗು ಓ ಏ ಮೊದಲು ಪ್ರಸಾದ ತಗೊಂಡು, ಪ್ರಸಾದ ಹಾಳಾಯ್ತಯ್ಯ, ಕೋಳಿ ನಮ್ಮ ಮೊಮ್ಮಗು ಎಲ್ಲಯ್ಯ? ಅಯ್ಯೋ ಶೆಟ್ರೆ, ಏನು ಹೇಳಿ ನಿಮ್ಮ ಮೊಮ್ಮಗುನ, ಸ್ನಾನಕ್ಕೆ ಹೋಗ್ತಾ ಇದ್ನ, ನದಿ ತೀರದಲ್ಲಿ ಒಂದು ಹದ್ದು ಬಂದು ನಿಮ್ಮ ಮೊಮ್ಮಗುನ ಕಚ್ಕೊಂಡು ಹೋಗ್ಬಿಡ್ತು ಶೆಟ್ರೆ, ಏನು ಮಾಡಿ ಹುಷು ಹುಷು ಅಂದೆ, ಹ್ಞೂ ಹರ್ಕೊಂಡು ಹೋಗೇ ಬಿಡ್ತು ಶೆಟ್ರೆ, ನಿಮ್ಮ ಮೊಮ್ಮಗು ಹದ್ದು ಹಾರಿಸ್ಕೊಂಡು ಹೋಗಿಬಿಡ್ತು. ಶೆಟ್ಟಿಗೆ ಸಿಟ್ಟು ಬಂದ್ಬಿಡ್ತೇನ, ದೊಂಗ ಕೊಡಕ, ನಿಮ್ಮ ಮನೆ ಹಾಳಾಗೋಗ, ಕಳ್ಬಡಿ ಬಗಡೆ, ಏ ಹದ್ದೆಲ್ಲಾರು ಮಗುನ ಹಾರಿಸ್ಕೊಂಡು ಹೋಗುತ್ತೇನೋ, ಯಾರು ಬಂದು ಹೇಳ್ತಿದ್ಯೋ ಸುಳ್ಳು, ಆಯ್ ನೀವು ಹೊಡೆದು ಬಿಡ್ತೀನಿ, ಕೈಕಾಲು ಮುರಿದು ಬಿಡ್ತೀನಿ. ಶೆಟ್ರೆ, ಇರೋ ನಿಜ ವಿಷಯ ಹೇಳ್ತಾ ಇದ್ದೀನಿ, ಯಾಕೆ ಇಷ್ಟೆಲ್ಲ ಕೂಗಾಡ್ತಿದ್ದೀರಿ? ನಿನಗೆ ನ್ಯಾಯಾಲಯಕ್ಕೆ ಹೋಗೋಣ ನಡಿ, ಅಲ್ಲಿ ನ್ಯಾಯ ತೀರ್ಮಾನ ಆಗ್ಬೇಕು, ಶಿಕ್ಷೆ ಆಗತ್ತೆ, ಕೈಕಾಲು ಮುರಿತಾರೆ, ನಿನ್ನ ತಲೆ ತೆಗೆದು ಬಿಡ್ತಾರೆ, ಮಗುನ್ ಕದ್ದಿದ್ಯಾ, ಮಗುನ್ ಕೊಂದಿದ್ಯಾ, ಕಳ್ಳ ಕಳ್ಳ. ಸರಿ, ಇವನನ್ನು ಹಿಡ್ಕೊಂಡ್ರು, ಸೀದಾ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋದ್ರು. ನ್ಯಾಯಾಲಯದಲ್ಲಿ ಇಬ್ಬರು ನಿಲ್ಲಿಸಿದ್ರು. ಏನು ಶೆಟ್ರೆ, ನಿಮ್ದೇನು ಫಿರ್ಯಾದ ಏನು? ಏನಿಲ್ಲ ಸ್ವಾಮಿ, ಈತನಿಗೆ ನಾನು ಸಹಾಯ ಮಾಡಿದ್ದೆ ನೋಡಿ, ಮೊಮ್ಮಗುನ್ ಕರ್ಕೊಂಡು ಹೋಗಿದ್ದ, ಈಗ ಕೇಳಿದ್ರೆ ಮೊಮ್ಮಗು ಹದ್ದು ಹಾರಿಸ್ಕೊಂಡು ಹೋಯ್ತು ಅಂತಿದ್ದಾನೆ, ಇದೆಲ್ಲರೂ ನಿಜನ ಸ್ವಾಮಿ, ಹೇಳಿ ಸ್ವಾಮಿ, ನೋಡಿ ನೋಡಿ ನೋಡಿ, ಇವನಂತ ಬಾಯಿ ಬಿಡಿಸಿ ಅಂತ. ಏನಪ್ಪ, ಇವರ ಮೊಮ್ಮಗುನ ನೀನು ಕರ್ಕೊಂಡು ಹೋಗಿದ್ದ? ಹೌದು ಸ್ವಾಮಿ. ಮೊಮ್ಮಗು ಎಲ್ಲಿ ಸ್ವಾಮಿ? ಹದ್ದು ಬಂತು, ಆ ಮೊಮ್ಮಗು ಹಿಡ್ಕೊಳ್ತು, ಹಾರಿಸ್ಕೊಂಡು ಹೋಗೇ ಬಿಡ್ತು. ನಿಜ ಸ್ವಾಮಿ, ದೇವರಣಗೂ ನಿಜ. ಹೂ ಏಯ್, ನಿಜ ಹೇಳಬೇಕು, ಇದು ನ್ಯಾಯಾಲಯ, ಏನೆಯ ಇದು? ಸ್ವಾಮಿ, ನಾನು ಯಾವತ್ತಾದ್ರು ಸುಳ್ಳು ಹೇಳ್ತೇನೆ, ಶೆಟ್ರಿಗೆ ಕೇಳಿ.
ತಕ್ಕಡಿಯನ್ನು, ಕಬ್ಬಿಣದ ತಕ್ಕಡಿಯನ್ನು ಇಲಿ ಹೆಗ್ಗಣಗಳು ತಿನ್ನೋದು ಎಷ್ಟು ಸತ್ಯವೋ ಹಾಗೆ ಹದ್ದು ಹುಡುಗನನ್ನು ಹಾರಿಸ್ಕೊಂಡು ಹೋಗೋದು ಸತ್ಯ. ಏನಯ್ಯ ಇದು ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲದೆ ಕೇಳ್ತಿದ್ಯಾ? ನಾವು ಕೇಳ್ತಿರೋದು ಹುಡುಗ ಹದ್ದು ಹುಡುಗನ ಹಾರಿಸ್ಕೊಂಡು ಹೋಯ್ತಾ ಅಂತ, ನೀನು ತಕ್ಕಡಿನ ಇಲಿ ತಿಂದ ಕತೆ ಹೇಳ್ತಿದ್ಯಲ್ಲ. ಸ್ವಾಮಿ ದಯವಿಟ್ಟು ಕ್ಷಮಿಸಿ ಅಂಥೇಳಿ ವರ್ತಕ ನಡೆದ ಎಲ್ಲ ಕಥೆಯನ್ನು ಸಹಿತ ನ್ಯಾಯಾಲಯದ ಮುಂದೆ ಹೇಳಿದಾಗ ನ್ಯಾಯಾಧೀಶರು ನಕ್ಬಿಟ್ಟು, <laughs> ಶೆಟ್ಟಿ ಸರಿಯಾಗಿ ನಿನಗೆ ಹಾಕಿದ್ದ ನೋಡಿ ಅಲ್ಲಯ್ಯ, ಯಾವನಾದ್ರೂ ತಕ್ಕಡಿಯನ್ನ ಕಬ್ಬಿಣದ ತಕ್ಕಡಿ ಇಲಿ ಹೆಗ್ಗಣ ತಿನ್ನತ್ತನೆಯ, ತಕ್ಕಡಿ ಒಳಗೆ ಹಾಕ್ಲಿಕ್ಕೆ ನೀನೇನು ಮೋಸ ಮಾಡಿದ್ಯೋ ನಿನಗೆ ಪಾಠ ಕಲಿಸ್ಲಿಕ್ಕೆ ಅವ್ನು ಹಂಗೆ ಮಾಡಿದ್ದಾನೆ ಅಂದ ಕೂಡಲೇ, ಸ್ವಾಮಿ ಕ್ಷಮಿಸಬೇಕು, ಮಗು ನನ್ನ ಮೊಮ್ಮಗು ಇದ್ದ ಹಾಗೆ ಇಲ್ಲೇ ಇಟ್ಟಿದ್ದೀನಿ ಅಂತೇಳಿ ಸೀದಾ ಕರ್ಕೊಬಂದದ್ದು. ಚಿಕ್ಕಪ್ಪ ಚಿಕ್ಕಪ್ಪ ನಿನ್ನ ಜೊತೆನೇ ಇರ್ತೀನಿ, ನಿನ್ನ ಜೊತೆನೇ ಹೋಗ್ತೀನಿ ಅಂದಾಗ ಅವರಿಗೆಲ್ಲ ಸಂತೋಷ, ಮಗು ಚೆನ್ನಾಗಿ ನೋಡ್ಕೊಂಡ ಅಂತೇಳಿ ಶೆಟ್ಟಿ ಮಗುವನ್ನು ಒಪ್ಪುತ್ತ ನ್ಯಾಯಾಲಯದ ಮುಂದೆ. ನ್ಯಾಯಾಲಯದವ್ರು ಕಪಾಳ ಕೊಡದು ಶೆಟ್ಟಿ ಹತ್ರ ಕಬ್ಬಿಣದ ತಕ್ಕಡಿಯನ್ನು ಕೊಡಿಸಿದ್ರು. ಇವನು ತಕ್ಕಡಿ ತಗೊಂಡು ಹೋದ. ನೋಡಿ ಎಂತೆಂಥ ಸುಳ್ಳುಗಾರ ಇರ್ತಾರೆ. ಒಂದು ಸಣ್ಣ ವಸ್ತುವಿಗೆ ಇಷ್ಟೆಲ್ಲ ಸುಳ್ಳು ಹೇಳಬೇಕಾ? ಜಗಳಕ್ಕೆ ಹೋಗ್ಲಿಲ್ಲ ವರ್ತಕ, ಏನ್ ಮಾಡ್ದ ಇವನು? ಇನ್ನೊಂದು ತಂತ್ರ ಮಾಡ್ದ. ಅವನು ಕಬ್ಬಿಣದ ತಕ್ಕಡಿ ಇಲಿ ತಿಂತು ಅಂತ ಹೇಳಿದ್ರೆ ಇವನು ನೀನು ಮೊಮ್ಮಗುನ ಹೌದು ಹಾರಿಸ್ಕೊಂಡು ಹೋಯ್ತು ಅಂದ. ಟಿಟ್ ಫಾರ್ ಟ್ಯಾಟ್, ಗುರುವಿಗೆ ತಿರುಮಂತ್ರ, ನಿಮಗೆ ತಕ್ಕಂಥದ್ದು. ಅದಕ್ಕೆ ಮಕ್ಕಳೇ ಬಹಳ ಹುಷಾರಾಗಿರಬೇಕು ಇಂಥ ಮೋಸಗಾರರಿಂದ. ನೀ ಮೋಸಕ್ಕೆ ಮೋಸ ಪ್ರತಿ ಮೋಸ ಅಷ್ಟೇ. ಹುಷಾರಾಗಿರ್ಬೇಕಲ್ವಾ? ನಮಸ್ಕಾರ.